ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ gruhajothi ಯೋಜನೆ. gruhajothi ಅನ್ನೋಕ್ಕಿಂತ ಉಚಿತ ಕರೆಂಟ್ ಅಂತ ಹೇಳಿದರೆ ನಿಮಗೆ ಗೊತ್ತಾಗುತ್ತೆ. ಸೊ ಈ ಒಂದು ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟನ್ನು ಮಾಡಿದ್ದಾರೆ. ಅಂದರೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಇದು ಏನು ರಾಜ್ಯ ಸರ್ಕಾರದಿಂದ gruhajothi ಸಿಹಿ ಸುದ್ದಿ ಅಂತ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಸಂಪೂರ್ಣವಾಗಿ ತಿಳಿಬೇಕು ಅಂದರೆ ನೀವು ಏನು ಮಾಡಬೇಕು ಅಂತ ಕೇಳೋದಾದರೆ, ಪ್ರತಿನಿತ್ಯ ಹೇಳುವ ಹಾಗೆ ವಿಡಿಯೋನ ಯಾರು ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ವಿಡಿಯೋನ ಮಧ್ಯೆ ಮಧ್ಯೆ ಓಡಿಸಿದ್ರೆ ನಿಮಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಯಂಗಿಲ್ಲ. ಅದಕ್ಕೆ ವಿಡಿಯೋ ಯಾರು ಸ್ಕಿಪ್ ಮಾಡಿ ನೋಡಬೇಡಿ. gruhajothi ಅಥವಾ ಉಚಿತ ಕರೆಂಟ್ ಬಿಲ್ ಈ ಒಂದು ಮಾಹಿತಿ ಹೇಳೋಕ್ಕಿಂತ ಮುಂಚೆ ಟ್ರಾಫಿಕ್ ಪೊಲೀಸ್ ಕೂಡ ಈ ಒಂದು ಹೊಸ ರೂಲ್ಸ್ ಕೂಡ ಮಾಡಿದ್ದಾರೆ. ಸೊ ಆ ಒಂದು ಮಾಹಿತಿ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಇನ್ನು ನಮ್ಮ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಇನ್ನೂ ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮೊಂದು ಫೋನಿಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ gruhajothi ಯ ಬಗ್ಗೆ ನೋಡೋದಾದರೆ, ಏನು gruhajothi ಸಿಹಿ ಸುದ್ದಿ ಅಂತ ನೋಡೋದಾದರೆ, ಯಾರು ಬಾಡಿಗೆ ಮನೆಯಲ್ಲಿ ಇರ್ತೀರೋ ಅಥವಾ ಇಂತಿಷ್ಟು ವರ್ಷ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀರಲ್ಲ, ಯಾಕಂದರೆ ಬೆಂಗಳೂರಿನಂತಹ ನಗರಗಳಲ್ಲಿ ಇದೇ ಥರ ರೂಲ್ಸ್ಗಳಿವೆ ಸ್ನೇಹಿತರೆ. ಸೊ ಈಗ ಯಾರಿಗೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಟ್ರಾನ್ಸ್ಫರ್ ಆದಾಗ ಸೊ ಈ ಒಂದು gruhajothi ಯಾವ ರೀತಿ ಅಪ್ಲಿಕೇಬಲ್ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಂಥವರಿಗೆ ಸರ್ಕಾರ ಒಂದು ಹೊಸ ರೂಲ್ಸನ್ನು ಜಾರಿಗೆ ತರ್ತಾ ಇದ್ದಾರೆ. ಅಂದರೆ ನಿಮ್ಗಳಿಗೆ ಅನುಕೂಲ ಆಗುವಂತೆ ಮಾಡಿಕೊಡ್ತಾ ಇದ್ದಾರೆ. ನೀವು ಕೇಳ್ಬೋದು ಯಾವ ರೀತಿ ನಮಗೆ ಅನುಕೂಲ ಆಗುತ್ತೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಮೊದಲು gruhajothi ಅಪ್ಲೈ ಮಾಡುವಾಗ ಯಾವ ಆಧಾರ್ ಕಾರ್ಡ್ ಅಥವಾ ನಿಮ್ಮ ಒಂದು ಹೆಸರನ್ನು ಈ ಒಂದು gruhajothi ಮೇಲೆ ಅಪ್ಲಿಕೇಶನ್ ಹಾಕಿರ್ತೀರೋ, ಸೊ ಮತ್ತು ಯಾರು ನಿಮ್ಮ ಒಂದು ಫೋನ್ ನಂಬರನ್ನು ಕೊಟ್ಟಿರ್ತಾರೋ, ಸೊ ಅದೇ ರೀತಿ ಈ ಒಂದು ಯೋಜನೆಗೆ ಮತ್ತೊಂದ್ಸಲಿ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಕೊನೆಯದಾಗಿ ನಿಮಗೆ ಡಿಲಿಂಗ್ ಅಂತ ಒಂದು ಆಪ್ಷನ್ ಬರುತ್ತೆ. ಯಾಕೆ ಈ ಒಂದು ಡಿಲಿಂಗನ್ನು ನಾವು ನೋಡೋದಾದರೆ, ಈ ಒಂದು ನೀವು ಯಾವ ಮನೆಯಲ್ಲಿ ಇರ್ತೀರೋ ಸೊ ಅದನ್ನು ಡಿಲೀಟ್ ಮಾಡೋದು ಈ ಒಂದು ಅರ್ಥ ಆಗಿರುತ್ತೆ. ನೀವು ಮತ್ತೆ ಹೊಸ ಮನೆಗೆ ಹೋದಾಗ ಅಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಆ ಒಂದು ಅಪ್ಲಿಕೇಶನ್ ಯಾವ ರೀತಿ ಇರುತ್ತೆ ಅಂದರೆ, ಇದೇ ಥರ ಮೊದಲಿನ ಥರ ನೀವು ಒಂದು ಸೇಮ್ ಆಧಾರ್ ಕಾರ್ಡ್ ಮತ್ತು ಫೋನ್ ನಂಬರ್ ಕೊಡಬೇಕಾಗುತ್ತೆ ಮತ್ತು ಈ ಒಂದು ಹೊಸ ಮನೆಯ ಅಕೌಂಟ್ ನಂಬರನ್ನು ಕೊಡಬೇಕಾಗುತ್ತೆ. ಈ ಒಂದು ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಕೊಟ್ಟಿದ್ರೆ ಅಪ್ಲಿಕೇಶನ್ಗೆ ನೀವು ಮತ್ತೆ ಅಪ್ಲೈ ಮಾಡಬೇಕಾಗುತ್ತೆ. ಇದಾದ ನಂತರ ಇನ್ನೊಂದು ಮಾಹಿತಿ ಏನು ಅಂತ ನೋಡೋದಾದರೆ, ನೀವು ಈಗಾಗಲೇ ಈಗ ಅಪ್ಲಿಕೇಶನ್ಗೆ ಅಪ್ಲೈ ಮಾಡೋಕ್ಕಾಗಲ್ಲ ಈ ಒಂದು ಮಾಹಿತಿ. ಯಾಕಂದರೆ ನೀವು ಫೆಬ್ರವರಿ ಲಾಸ್ಟ್ ವೀಕಲ್ಲಿ ಇನ್ನೂ ಓಪನ್ ಆಗುತ್ತೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೀವು ಕೇಳ್ಬೋದು ಯಾಕೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ. ಈ ಒಂದು ಸರ್ಕಾರ ಮಾಹಿತಿ ಕೊಟ್ಟಿರುವ ಪ್ರಕಾರ ಏನು ಅಂತ ನೋಡೋದಾದರೆ, ಇನ್ನೂ ಕೂಡ ಈ ಒಂದು ಪ್ರೊಸೆಸ್ ನಡೀತಾ ಇದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಬೇಗ ಸ್ಟಾರ್ಟ್ ಮಾಡ್ತೀವಿ ಅಂತ ಕೂಡ ಈ ಒಂದು ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಸೊ ಇದಾದಮೇಲೆ ಟ್ರಾಫಿಕ್ ಹೊಸ ರೂಲ್ಸ್ ಏನು ಅಂತ ನೋಡೋದಾದರೆ, 6 ವರ್ಷದ ಮೇಲ್ಪಟ್ಟಿರುವ ಮಕ್ಕಳಿಗೆ, ಅಂದರೆ ನಿಮ್ಮ ಮನೆಯಲ್ಲಿ 6 ವರ್ಷಕ್ಕಿಂತ ಮೇಲಿರುವ ಮಕ್ಕಳು ಸ್ಕೂಲ್ಗೆ ನೀವು ಬಿಡಬೇಕಾದ್ರೆ, ಅಂದರೆ ಈಗ ನೀವು ಬೈಕಿನಲ್ಲಿ ಕರ್ಕೊಂಡು ಹೋಗ್ತಿರಲ್ಲ, ಸೊ ಆವಾಗ ನೀವು ಒಂದು ಅವರಿಗೂ ಕೂಡ ಹೆಲ್ಮೆಟನ್ನು ಧರಿಸಬೇಕಾಗುತ್ತೆ, ಇಲ್ಲಾಂದರೆ ಫೈನನ್ನು ಕಟ್ತಾರೆ. ಇದಾದ ನಂತರ ಇನ್ನೊಂದು ಮಾಹಿತಿ ಏನು ಅಂತ ನೋಡೋದಾದರೆ, ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಯ ಪಕ್ಕದಲ್ಲಿ ಇರುವ ಮಕ್ಕಳನ್ನು ನೀವು ಏನಾದರೂ ಬೈಕಿನ ಮೇಲೆ ಸ್ಕೂಲ್ಗೆ ಅಥವಾ ಕಾಲೇಜ್ಗೆ ಕರ್ಕೊಂಡು ಹೋಗುವಾಗ 4 ಅಥವಾ 5 ಜನಗಳು ಹೋಗಿದ್ರೆ ಈ ಒಂದು ಟ್ರಾಫಿಕ್ ಪೊಲೀಸರು ನಿಮಗೇನಾದರೂ ನೋಡಿದರೆ ಸೊ ಅವರು ಕೂಡ ನಿಮಗೆ ಫೈನನ್ನು ಹಾಕ್ತಾರೆ. ಯಾಕೆಂದರೆ ಈ ಒಂದು ಮಕ್ಕಳಿಗೆ ಕರ್ಕೊಂಡು ಹೋಗೋದು ಸರಿಯಲ್ಲ ಅಂತ ಈ ಒಂದು ಮಾಹಿತಿ ಕೂಡ ತಿಳಿಸಿದ್ದಾರೆ. ಮತ್ತು ಎಷ್ಟು ಜನ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು ಅಂತ ನೀವು ಕೇಳೋದಾದರೆ ಮಿನಿಮಮ್ 2 ಮಕ್ಕಳನ್ನು ಅಷ್ಟೇ ಕರ್ಕೊಂಡು ಹೋಗ್ಬೇಕಂತ ಈ ಒಂದು ಮಾಹಿತಿನ ತಿಳಿಸಿದ್ದಾರೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.